Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತೇನೆಂದರೆ ಎಲ್ಲ ಶಾಪ್ ಮಾಡಿದ್ದಾಯಿತು. ರಮ್ಯಂದಿನ ಒಂದು ಸ್ಯಾರಿ ಬ್ಯಾಲೆನ್ಸ್ ಇದೆ, ಸೊ ಶಾಪ್ ಮಾಡಬೇಕು ಅಂತ ಅಂದ್ಕೊಂಡ್ಲು. ಹಾಗೆ ನಾನು ಕೂಡ ಇವತ್ತೇ ತೊಗೊಂಬಿಡೋಣ ಗೃಹ ಪ್ರವೇಶದಕ್ಕೆ ಅಂತ ಅಂದ್ಬಿಟ್ಟು ತೊಗೊಳ್ಳೋಕ್ಕೆ ಅಂತ ಹೋಗಿದ್ವಿ ಇಬ್ಬರೂ. ಸೊ ಇವತ್ತು ಯಾರೂ ಬಂದಿರಲಿಲ್ಲ, ನಾನು ರಮ್ಯಾ ಇಬ್ಬರೇ. ಗಾಡೀಲಿ ಹೋಗೋದು ಬೇಡ, ಮಳೆಯೆಲ್ಲ ಬರ್ತಾಯಿತ್ತು. ಸೊ ಹಾಗಾಗಿ ಆಟೋದಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಫೈನಲಿ ಇಲ್ಲಿ ರಾಜ್ಶ್ರೀ ಇದು ರಾಜ್ ಸಿಲ್ಕ್ ಹತ್ರ ಬಂದಿದ್ದೀವಿ. ಇಲ್ಲೂ ಚೆನ್ನಾಗಿರುತ್ತೆ, ಕ್ರೇಪ್ ಸಿಲ್ಕ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೀವಿ ಸ್ಯಾರೀಸ್ನ. ಸೊ ಅವ್ರ ಕಲೆಕ್ಷನ್ಸ್ ತೊಗೊಂಡು ಬರಲಿಕ್ಕೆ ಅಂತ ಹೋಗಿದ್ರು. ನಾವು ಅಷ್ಟರಲ್ಲಿ ಪಕ್ಕದಲ್ಲಿ ಹಾಕ್ತಾಯಿದ್ರಲ್ಲ ಅದು ಸ್ಯಾರಿಗಳು, ಅದನ್ನು ನೋಡ್ತಾ ಇದ್ವಿ ನಾನು ಅವಳು. ಆಮೇಲೆ ಫೈನಲಿ ಏನಂತ ಹೇಳಿದ್ರೆ ಅವ್ರು ಅಷ್ಟರಲ್ಲಿ ಸ್ಯಾರಿಗಳೆಲ್ಲ ತೊಗೊಂಡು ಬಂದರು. ಸೊ ಹಾಗಾಗಿ ನೋಡ್ತಾ ಇದ್ದೀವಿ ನಾವು. ಹಾಗೆ 2D 3D ಈ ಥರದ್ರಲ್ಲಿ ನೋಡೋಣ, ಚೆನ್ನಾಗಿರುತ್ತೆ, ಸಿಂಗಲ್ಗಿಂತ ಬೇಡ 2D 3D ಇರಲಿ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಅದರಲ್ಲಿ ಯಾವ್ಯಾವ ಸ್ಟ್ರೈಪ್ಸ್ ಇರೋದಿತ್ತು, ಹಾಗೆ ಬುಟ್ಟ ಬುಟ್ಟ ಇರೋದಿತ್ತು. ಸೊ ಯಾವ್ದು ತೊಗೊಳ್ಳೋಣ, ಯಾವ ಕಲರ್ ಕಾಂಬಿನೇಷನ್ನು ಅಂತ ಅಂದ್ಕೊಂಡು ಸುಮಾರು ನೋಡ್ತಾ ಇದ್ವಿ, ಸೆಲೆಕ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಅದರಲ್ಲಿ ಫಸ್ಟ್ is best ಅಂತ ಅನ್ನೋಂಗೆ ನನಗಂತೂ ಯಾವಾಗಲೂ ಹಂಗೆ ಆಗುತ್ತೆ ಫ್ರೆಂಡ್ಸ್. ನನಗೆ ಫಸ್ಟ್ ಯಾವ್ದು ಅಟ್ರಾಕ್ಟ್ ಆಗುತ್ತೆ ಅದು ಬಿಟ್ಟು ಬೇರೆ ಹೋಗೋದಕ್ಕೆ ಆಗೋದಿಲ್ಲ, ಹಂಗಾಗ್ಬಿಡುತ್ತೆ. ನಾನು ಆಲ್ಮೋಸ್ಟ್ ಅದೇ ಥರ. ಸೊ ನೋಡ್ತಾ ಇದ್ದೀವಿ ಅದರಲ್ಲೂ ಯಾವ್ದ್ಯಾವ್ದು ಬೇಕು ಅಂತ. ಫಸ್ಟ್ ಆ್ಯಕ್ಚುಲಿ ಅವರು 2Dದು ಕೊಟ್ಟಿದ್ದರು. ನಾವು ಅದು 2Dಲಿ ಯಾಕೋ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ 2D ಬೇಡ ಅಂತ ಅಂದ್ಬಿಟ್ಟು ಹೇಳಿದ್ವಿ ಅವ್ರಿಗೆ. ಆಮೇಲೆ ಒಂದು ನಾವು ಓಪನ್ ಮಾಡಿ ತೋರಿಸಿ ಯಾವ ಥರ ಬರುತ್ತೆ ಅಂತ ಕೇಳಿದ್ದಕ್ಕೆ ಅವರು ಓಪನ್ ಮಾಡಿ ತೋರಿಸ್ತಿದ್ದಾರೆ, ಇದು ಸ್ಟ್ರೈಪ್ಸ್ದು ಈ ಥರ ಇದೆ ಅಂತ ಅಂದ್ಬಿಟ್ಟು. ಬಟ್ ಕಲೆಕ್ಷನ್ ಕೂಡ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸ್ಯಾರಿ ತುಂಬಾ ಚೆನ್ನಾಗಿತ್ತು. 3Dಲಿ ಸ್ವಲ್ಪ ನಮಗೆ ಚೆನ್ನಾಗಿರೋದು ಬೇಕಂದ್ರೂ ಮಿನಿಮಮ್ ನಮಗೆ ಒಂದು ಎಷ್ಟು 9,000 ಮೇಲೆ ಹೋದ್ರೇ ಚೆನ್ನಾಗಿರೋದು. ಸೊ ಹಾಗಾಗಿ ರಮ್ಯಾ ನಾನು ಒಂದು ಅದೇ 10,000ವರೆಗೂ ತೊಗೊಳ್ತೀನಿ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದಾಳೆ. ನಾನು ಆಮೇಲೆ ನನ್ನ ಸ್ಯಾರಿ ಕೂಡ ಸೆಲೆಕ್ಷನ್ ಮಾಡೋದಿತ್ತು. ಸೊ ಹಾಗಾಗಿ ನಾನು ಯಾವ ಸ್ಯಾರಿ ತೊಗೊಂಡೆ ಅಂತ ಕೂಡ ನಾನು ಹೇಳ್ತೀನಿ. ಬಟ್ ಏನಂತ ಹೇಳಿದರೆ ನಾನು ಯಾವುದು ಇದು ಕ್ರೇಪ್ ಸಿಲ್ಕ್ ಏನೂ ತೊಗೊಳ್ತಾ ಇಲ್ಲ. ನನ್ನ ಬಜೆಟ್ಟು ನಾನೊಂದು ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ನಾನು ನನಗೆ ತೊಗೊಳ್ಬೇಕು ಮತ್ತು ಚಿಂಟುಗೆ ಅವ್ರ ಅಪ್ಪಾಜಿಗೆ ಎಲ್ಲ ತೊಗೊಳ್ಬೇಕು. ಸೊ ಹಾಗಾಗಿ ಯೋಚನೆ ಮಾಡ್ತಾಯಿದ್ದೀನಿ ನಾನು ಯಾವ ರೇಂಜಲ್ಲಿ ತೊಗೊಳ್ಳೋದು ಅಂತೆಲ್ಲ ಯೋಚನೆ ಮಾಡ್ತಾಯಿದ್ದೀನಿ. ಇನ್ನೂ ಪೂರ್ತಿ ಡಿಸೈಡ್ ಮಾಡಿಲ್ಲ. ಸೊ ಹಾಗಾಗಿ ರಮ್ಯನ್ ಸೆಲೆಕ್ಷನ್ ಎಲ್ಲ ಮುಗಿದ ಮೇಲೆ ನನಗೂ ನೋಡೋಣ, ತೆಗ್ಸೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ ಅಲ್ಲೇ. ಬಟ್ ಕ್ರೇಪ್ ಸ್ಯಾರಿಗಳಂತೂ ನಂಗೆ ಸಖತ್ ಇಷ್ಟ ಆಯಿತು. ಒಂಥರ ಕ್ರೇಪ್ ಸಿಲ್ಕ್ ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ಗಳಂತೂ ತುಂಬಾ ಚೆನ್ನಾಗಿದೆ. ಒಂದನ್ನಂತೂ ಪೂರ ಓಪನ್ ಮಾಡಿ ತೋರಿಸಿದ್ರು.
ಆ ಪಿಂಕ್ ಬ್ಲೂ ಸ್ಕೈ ಬ್ಲೂ ಕಾಂಬಿನೇಷನ್ದು ಚೆನ್ನಾಗಿತ್ತು. ಇದು ಒಂಥರ ಯೂನಿಕ್ ಆಗಿದೆ ಅಲ್ವಾ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಹಾಗೆ ಇನ್ನೊಂದು ವೈಟ್ ಮೇಲೆ ಆರೆಂಜು ಗ್ರೀನ್ ಕಾಂಬಿನೇಷನ್ ಕೂಡ ಇತ್ತು. ಸೊ ಒಂದಕ್ಕಿಂತ ಒಂದು ಅದೇ ನಮಗೆ ಕನ್ಫ್ಯೂಷನ್ ಇದ್ದೇ ಇರುತ್ತೆ ಹೆಣ್ಮಕ್ಳಿಗೆ, ಸೀರೆ ಅದು ತೊಗೊಳ್ಳೋದಾ ಇದು ತೊಗೊಳ್ಳೋದಾ, ಯಾವ್ದು ಫೈನಲ್ ಮಾಡೋಣ ಫೈನಲಿ ಅಂತ ಅಂದ್ಕೊಂಡು. ಇದು ಬಂದು ಒಂಥರ ಪಿಸ್ತಾ ಗ್ರೀನ್ಗೆ ಪರ್ಪಲ್ಲು ಹಾಗೆ ಡಾರ್ಕ್ ಗ್ರೀನ್ ಕಾಂಬಿನೇಷನ್, ಇದು ಒಂಥರನೇ ಚೆನ್ನಾಗಿದೆ. ಬ್ಲೌಸ್ ಬಂದು ಪರ್ಪಲ್ ಬರುತ್ತೆ ಅದು. ಇದು ನೋಡಿ ಪಿಂಕ್ ಮತ್ತು ಬ್ಲ್ಯಾಕ್ ಇದೆಲ್ಲ ಬಂದು 6-7 ಆ ಥರ ಇತ್ತು. ಸೊ ಅದಾದಮೇಲೆ ಅವಳದು ಒಂದು ಕ್ರೇಪ್ ಸಿಲ್ಕ್ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡೋಣ ಅಂತ ಫೈನಲಿ ಸೆಲೆಕ್ಟ್ ಮಾಡಿದ್ವಿ. ಅದಾದಮೇಲೆ ನನಗೆ ಸ್ಯಾರಿ ನೋಡ್ತಾ ಇದ್ದೀವಿ ಯಾವ್ದು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ನಾನು ಬಂದು ಸ್ಯಾರಿನ ನನ್ನ ಬಜೆಟ್ ಏನಿದೆ ಅಂತ ಎಷ್ಟು 4000 ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೇ ನಾನು ಅಂದ್ಕೊಂಡಿರೋದು, ಒಂದು 4000 ಕೊಟ್ಟು ತೊಗೊಳ್ಳೋಣ ಆ ರೇಂಜಲ್ಲಿ ಅಂತ ಅಂದ್ಬಿಟ್ಟು ನಾನು ತೆಗೆಸ್ತಾ ಇದ್ದೀನಿ. ಸಾಕು ಇವಾಗ ನನಗೆ, ನಾನಿನ್ನು ಚಿಂಟುಗೂ ತೆಗಿಬೇಕು ಮತ್ತು ಅವ್ರ ಅಪ್ಪಾಜಿಗೆ ಎಲ್ಲ. ಜೀವಿತ್ ಅವನ ಹಾಸ್ಟೆಲಲ್ಲಿ ಇರೋದ್ರಿಂದ ಅವನಿಗೆ ಕರ್ಕೊಂಡು ಬರ್ಲಿಕ್ಕೆ ಆಗೋದಿಲ್ಲ, ಅವ್ರಿಗೆ ಅಲೋ ಇಲ್ಲ ಬೇರೆ ದಿನ ಎಲ್ಲ ಅವ್ರನ್ನ ಕರ್ಕೊಂಡು ಬರೋದಕ್ಕೆ. ಸೊ ನಾನು ನೋಡ್ತಾ ಇದ್ದೀನಿ ಯಾವುದು ಸೆಲೆಕ್ಟ್ ಮಾಡೋಣ ಅಂತ ಅಂದ್ಬಿಟ್ಟು. ಹೆಣ್ಮಕ್ಳಿಗೆ ಹೆಂಗಂದರೆ ಫ್ರೆಂಡ್ಸ್, ಫೈನಲಿ ಒಂದು 2-3 ಕಲರ್ ನಾನು ಮೆಂಟಲಿ ಪ್ರಿಪೇರ್ ಆಗಿದೆ, ಒಂದು 3 ಕಲರ್ನ ಸೆಲೆಕ್ಟ್ ಮಾಡ್ಕೊಂಡು ಯಾವ್ದು ತೊಗೊಳ್ಳೋದು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಸ್ಕೈ ಬ್ಲೂ ತೊಗೊಳ್ಳೋದಾ ಅಥವಾ ಪಿಂಕಾ ಅಥವಾ ಇನ್ನೊಂದು ಮರೂನ್ ಬಾರ್ಡರ್ ಬರೋದು ಪೀಚ್ ಕಲರ್ ಆ ಥರನ ಯಾವುದು ಅಂತ ಅಂದ್ಬಿಟ್ಟು ಸುಮಾರು ಕಲರ್ ನೋಡ್ತಾ ಇದ್ದೆ. ಹಂಗೂ ಸುಮಾರು ನೋಡಿ ನೋಡಿ ಒಂದು ಕೊನೆಗೆ ಒಂದು ಡಿಸೈಡ್ ಮಾಡಿದೆ. ಸೊ ನಾನು ಯಾವ ಸ್ಯಾರಿ ತೊಗೊಂಡೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಇನ್ನೂ ವರ್ಕೆಲ್ಲ ಮಾಡಿಸ್ಲಿಕ್ಕೆ ಕೊಡಬೇಕಲ್ವ, ಸೊ ಹಾಗಾಗಿ ನಾನು ಕೂಡ ಇವಾಗಲೇ ತೊಗೊಂಬಿಡೋಣ ಸುಮ್ಮನೆ. ನೆಕ್ಸ್ಟ್ ನಾನು ಹಂಗೂ ಅಂದ್ಕೊಂಡಿದ್ದೆ ಆಗಸ್ಟ್ ಫಸ್ಟ್ ವೀಕ್ ತೊಗೊಂಡ್ರಾಯ್ತು, ಇನ್ನೂ ಟೈಮ್ ಇದೆಯಲ್ಲ ಅಂತ. ಬಟ್ ಇನ್ನು ವರಮಹಾಲಕ್ಷ್ಮಿ ಹಬ್ಬ ಗೊತ್ತಲ್ಲ, ಹಬ್ಬಕ್ಕೆಲ್ಲ ಪ್ರಿಪ್ರೇಷನ್ ಅದು ಇದು ಅಂತ ಮನೆ ಕ್ಲೀನಿಂಗ್ ಅಂತ ಅಂದ್ಕೊಂಡ್ರೆ ಶಾಪಿಂಗ್ ಅಂತ ಹೋಗೋಕ್ಕಾಗೋದೇ ಇಲ್ಲ. ಮನೆ ಕ್ಲೀನಿಂಗು ಅದು ಇದು ಹಬ್ಬಕ್ಕೆ ಅದೇ ಕೆಲಸ ಹಿಡ್ದುಬಿಡುತ್ತೆ ನಮಗೆ. ಅದಾದಮೇಲೆ ಹಬ್ಬಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋದಿರುತ್ತೆ. ಅದಾದಮೇಲೆ ನನಗೆ ಮತ್ತೆ ಊರಲ್ಲಿ ಮಕ್ಕೆ ಹಬ್ಬ ಎಲ್ಲ ಇದೆ. ಸೊ ಹಾಗಾಗಿ ನಾನು ಇವಾಗಲೇ ಮುಗಿಸ್ಕೊಂಡ್ಬಿಟ್ರೆ ಸರಿ, ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಈಗಲೇ ಕೊಟ್ಬಿಡೋಣ ಅಂತ ಅಂದ್ಕೊಂಡು ನಾನು ಕೂಡ ಇವತ್ತೇ ತೊಗೊಳ್ಳೋಣ ಅಂತ ಹಾಗಾಗಿ ಡಿಸೈಡ್ ಮಾಡಿದೆ. ಇಲ್ಲಾಂದರೆ ಸ್ವಲ್ಪ ಡಿಲೇ ಮಾಡ್ತಾಯಿದ್ದೆ. ಇವತ್ತು ನಂದನ್ನು ಮುಗಿಸ್ಕೊಂಡು ಇನ್ನೊಂದು ದಿನ ಚಿಂಟು ಮತ್ತು ಅವ್ರ ಅಪ್ಪಾಜಿನ ಕರ್ಕೊಂಡು ಬರೋಣ. ಚಿಂಟುಗೂ ಲೆಹೆಂಗಾ ಬೇಕು ಅಂತ ಹೇಳ್ತಾಯಿದ್ಲು. ಸೊ ಅದು ಆಮೇಲೆ ನೋಡಿದ್ರಾಯಿತು ಇನ್ನೊಂದು ದಿನ ಬಂದು ಅಂತ ಅಂದ್ಬಿಟ್ಟು ಇವಾಗ ಜಸ್ಟು ನಾನು ತೊಗೊಂಡೆ ಅಷ್ಟೇ. ಸೊ ನಾನು ಯಾವ ಸ್ಯಾರಿ ಫೈನಲಾಗಿ ಸೆಲೆಕ್ಟ್ ಮಾಡಿದೆ ಅಂತ ಹೇಳಿಬಿಟ್ಟು ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಏನಂತ ಹೇಳಿದ್ರೆ ಅದೇ ಅದು ವರ್ಕಿಗೆ ಕೊಡೋಕ್ಕೆ ಹೋಗ್ಬೇಕಲ್ವ, ಆವಾಗ ನಾನು ಅದು ಓಪನ್ ಮಾಡಿ ತೋರಿಸ್ತೀನಿ. ಅದು ಬಂದು ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಹಾಗಾಗಿ.
ಹಾಗೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ನಾವು ಸ್ಕೈ ಬ್ಲೂ, ಪಿಂಕು ಎಲ್ಲ ಇಟ್ಕೊಂಡಿದ್ವಿ. ಅವರು ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾಯಿದ್ರು, ತೋರಿಸ್ತಾಯಿದ್ರು. ನೋಡಿ, ಇದರಲ್ಲಿ ಒಂದೆರಡು ಅಂದರೆ ಇತ್ತೀಚೆಗೆ ಏನಂದರೆ ಪೇಸ್ಟಲ್ ಕಲರ್ಸು ತುಂಬ ಟ್ರೆಂಡ್ ಇದೆ ಅಂತಲೇ ಹೇಳ್ಬೋದು. ಸೊ ಆಮೇಲೆ ವೀಡಿಯೋನ ಮಾಡಿಸ್ಕೊಳ್ಳೋದಕ್ಕೆ ನಮಗೆ ಕಷ್ಟ ಆಗ್ತಿತ್ತು ವೀಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕೆ. ಸೊ ಅವರಿಗೆ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಕೊಟ್ವಿ ಫೋನ್ನ. ಆಮೇಲೆ ಫೈನಲಿ ಎಲ್ಲ ನಮ್ಮ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದ್ವಿ. ಹಾಗೆ ಫ್ರೆಂಡ್ಸ್, ಈಗ ತಾನೇ ಬಂದ್ವಿ. ನೋಡಿ, ಗಾಳಿ ಫುಲ್ಲು, ನನ್ನ ಕೂದಲಂತೂ ನೋಡೋಕ್ಕಾಯ್ತಿಲ್ಲ, ಎಲ್ಲ ಮೇಲೆಲ್ಲ ಹಾರೋಗಿ ಎಲ್ಲ ಕೆದ್ರೋಗ್ಬಿಟ್ಟಿದೆ ಕೂದಲಂತೂ, ನೋಡ್ಕೊಳಕ್ಕಾಗ್ತಿಲ್ಲ. ಅದಾದಮೇಲೆ ಬಂದು ನಾನು ಮಾರ್ನಿಂಗೇ ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಹೋಗಿದ್ದೆ. ಸೊ ಹಾಗಾಗಿ ಈಗ ಬಂದ ತಕ್ಷಣ ಆಮ್ಲೆಟ್ ಹಾಕೋಬಿಡೋಣ ಸೈಡಿಗೆ ಅಂತ ಅಂದ್ಬಿಟ್ಟು ಆಮ್ಲೆಟ್ ಹಾಕ್ಕೊಳ್ತಾ ಇದ್ವಿ. ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದರೆ ನಾನು ಮುದ್ದೆ ಕೂಡ ಮಾಡಿಬಿಟ್ಟು ಹಾಟ್ ಬಾಕ್ಸಲ್ಲಿ ಇಟ್ಬಿಟ್ಟಿದ್ದೆ. ಇನ್ನು ಹಸ್ಬೆಂಡ್ ಅವ್ರ ಡ್ಯೂಟಿಯಿಂದ ಬಂದ ತಕ್ಷಣ ಪಾಪ ಊಟ ಮಾಡಬೇಕು ಅಂತ. ಸೊ ಅವರು ನಾವು ಬರೋ ಅಷ್ಟರಲ್ಲಿ ಬಂದು ಊಟ ಹಾಕ್ಕೊಂಡು ಮಾಡ್ತಾಯಿದ್ರು. ನಾವು ಬಂದು ಹಾಗೆ ಅವ್ರಿಗೂ ಆಮ್ಲೆಟ್ ಹಾಕ್ಕೊಟ್ಬಿಟ್ಟು ನಾವು ಕೂಡ ಆಮ್ಲೆಟ್ ಎಲ್ಲ ಹಾಕ್ಕೊಂಡು ಊಟ ಮಾಡ್ತಾಯಿದ್ವಿ. ನಾನು ಇನ್ನೂ ಸ್ವಲ್ಪ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೋ ಕೆಲಸ ಇದೆ. ಬೆಳಿಗ್ಗೆ ಅರ್ಜೆಂಟಲ್ಲಿ ಹೊರ್ಗಡೆ ಕೆಲಸ ಇತ್ತು, ಅದು ಮುಗಿಸ್ಕೊಂಡ್ಮೇಲೆ ರಮ್ಯಾ ಎಲ್ಲ ಬಂದಳು ಅಂತ ಹೇಳ್ಬಿಟ್ಟು ಅವಳ ಜೊತೆನೂ ಹೋದೆ. ಇದೆಲ್ಲ ಕೆಲಸಗಳು ಮುಗಿಸ್ಕೊಂಡು ಬಂದುಬಿಡೋಣ ಅಂತ ಹೇಳಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಫ್ರೆಂಡ್ಸ್, ನಾನು ವ್ಲಾಗಲ್ಲಿ ಏನಂತ ಹೇಳಿದ್ರೆ ನೆಕ್ಲೆಸ್ನ ಶೇರ್ ಮಾಡಿದ್ದೆ. ಸೊ ಆ ಡಿಸೈನ್ ಹೇಗಿದೆ ಅಂತ ಅಂದ್ಬಿಟ್ಟು ತುಂಬ ಜನ ಕಮೆಂಟ್ ಹಾಕಿದ್ರಿ, ಎಷ್ಟಾಯಿತು ಮತ್ತು ಎಷ್ಟು ಗ್ರಾಮ್ಸ್ ಇದೆ ಅಂತೆಲ್ಲ ಹೇಳ್ಬಿಟ್ಟು ಕೇಳ್ತಾ ಇದ್ರಿ. ಫ್ರೆಂಡ್ಸ್, ಅದು 20.5 ಗ್ರಾಮ್ಸ್ ಬರುತ್ತೆ. ಸೊ ಎಷ್ಟಾಯ್ತು ಅಂತ ಹೇಳಿದ್ರೆ ಇವಾಗ ಕಡಿಮೆ ಆಗಿದೆ, ಇವತ್ತಿನ ರೇಟು ಕಡಿಮೆ ಇದೆ, ನಿನ್ನೆ ರೇಟ್ ಕಡಿಮೆ ಇದೆ. ನಾನು ಹಾಕಿದಾಗ ಆ್ಯಕ್ಚುಲಿ ಏನಂದರೆ 6,620 ಆ ಥರ ಇತ್ತು. ಸೊ ಹಾಗಾಗಿ ನನಗೆ ಸ್ವಲ್ಪ ಅವತ್ತು ಕಾಸ್ಟ್ಲಿ ಆಯಿತು ಅಂತಲೇ ಹೇಳ್ಬೋದು. ಸೊ ಇವಾಗ ಹಾಕಿದರೆ ಕಡಿಮೆ ಆಗ್ತಾಯಿತ್ತು, ಸ್ವಲ್ಪ ಕಡಿಮೆ ಇರೋದ್ರಿಂದ ನನಗೆ ಅರೌಂಡ್ ಎಷ್ಟು 1,49,000ವರೆಗೂ ಆಯಿತು ಅಂತ ಅಂದ್ಕೊಳ್ತೀನಿ. ಬಟ್ ನಾನು ಸ್ವಲ್ಪ ಅಮೌಂಟ್ ಏನಂತ ಹೇಳಿದರೆ ಕಾರ್ಡು ನಮ್ಮದು ಅದರಲ್ಲಿ ಸ್ಕೀಮ್ ಇರುತ್ತೆ, ಮಂತ್ಲಿ ಮಂತ್ಲಿ ಸ್ವಲ್ಪ ಅಮೌಂಟ್ ಅಂತ ಕಟ್ಟೋದು. ಸೊ ನಾನು ಹಾಗೆ ಕಟ್ತಾ ಇದ್ದೆ. ಅದು ಕಂಪ್ಲೀಟ್ ಆಗಿದ್ದರಿಂದ ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಅಮೌಂಟ್ ಅಡ್ಜಸ್ಟ್ ಮಾಡಿಬಿಟ್ಟು, ಗೊತ್ತಲ್ಲ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ನಾವು ಮೆಂಬರ್ಸ್ ಹೆಂಗೆ ಅಂತ ಹೇಳಿದ್ರೆ ಎಲ್ಲ ಸಣ್ಣ ಪುಟ್ಟ ಅದಕ್ಕೆ ಅಂತಲೇ ನಾವೇನಾದರೂ ಒಂದು ತೊಗೋಬೇಕು ಅಂತ ಅಂದ್ಕೊಂಡ್ರೆ ಒಂದೊಂದು ರೂಪಾಯಿನೂ ಜೋಡಿಸ್ತಾ ಇರ್ತೀವಿ. ಸೊ ನಾನು ಹಾಗೇನೆ. ಆಮೇಲೆ ಮೈತ್ರ ಅವ್ರು ಕೇಳಿದರು ಹೇಗೆ ತೊಗೊಳ್ತೀರಾ ಈ ಗೋಲ್ಡ್ ಅಂತ ಅಂದ್ಬಿಟ್ಟು. ಸೇಮ್ ಅದೇ ಥರ ಫ್ರೆಂಡ್ಸ್, ನನಗೂ ಒಂದೇ ಸಲ ಅಮೌಂಟ್ ಎಲ್ಲ ಕಟ್ಟಿ ತೊಗೊಳ್ಳೋ ಅಷ್ಟು ಆಗಲ್ಲ. ಏನಕ್ಕಂದರೆ ಒಂದೇ ಸಲ ಲಮ್ಸಮ್ ಅಷ್ಟೊಂದು ಅಮೌಂಟು ಕಟ್ಟೋದಂದರೆ ಕಷ್ಟನೇ ಆಗುತ್ತೆ. ಸೊ ನಾನು ಅಷ್ಟೇ ಈ ಸ್ಕೀಮ್ನ ಯೂಸ್ ಮಾಡ್ಕೊಳ್ತೀನಿ, ನನಗೆ ಅದರಲ್ಲಿ ಬೆನಿಫಿಟ್ ಅಂತ ಅನಿಸುತ್ತೆ. ಮಂತ್ಲಿ ಮಂತ್ಲಿ ನಾವು ಒಂದಿಷ್ಟು ಹಣ ಅಂತ ಕಟ್ಟೋದ್ರಿಂದ ಫೈನಲಿ ಒಂದಷ್ಟು ಅಮೌಂಟ್ ಓಕೆ ಅಂತ ಅನ್ನಿಸ್ದಾಗ ಅದ್ರ ಜೊತೆಗೆ ನಾವು ಇನ್ನೊಂದು ಸ್ವಲ್ಪ ಅಮೌಂಟ್ ಹಾಕ್ಬಿಟ್ಟು ತೊಗೋಬೋದು. ಬಟ್ ಒಂದೇ ಸತಿ ಇವಾಗ ಗೋಲ್ಡ್ ರೇಟ್ ಇರೋದಕ್ಕೂ ಅದಕ್ಕೂ ಒಂದೇ ಸಲ ಜಾಸ್ತಿ ಅಮೌಂಟನ್ನ ಕೊಟ್ಟು ನಾವು ಗೋಲ್ಡ್ನ ಬೈ ಮಾಡೋದು ತುಂಬ ಕಷ್ಟನೇ ಅಂತಲೇ ಅನಿಸುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ಈ ರೀತಿ ಸ್ಕೀಮ್ ಕಾರ್ಡನ್ನು ಸ್ವಲ್ಪ ಯೂಸ್ ಮಾಡ್ಕೊಳ್ತೀನಿ. ಸೊ ಹಾಗಾಗಿ ಸ್ವಲ್ಪ ಸಹಾಯ, ಸ್ವಲ್ಪ ಏನಿಲ್ಲ, ಜಾಸ್ತಿನೇ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಒಂದೇ ಸತ ಅಷ್ಟೊಂದು ಅಮೌಂಟ್ ಕಟ್ಟಲಿಕ್ಕೆ ನನಗೂ ಕಷ್ಟ ಆಗುತ್ತೆ. ಕೇಳಿದ್ರಲ್ಲ ಅಂತ ಹೇಳಿಬಿಟ್ಟು ಹೇಳಿದ್ದು. ಅದು ಎಷ್ಟು ಗ್ರಾಮ್ಸ್ ಇದೆ ಅಂತಲೂ ತಿಳಿಸಿ ಅಂತೆಲ್ಲ ಹೇಳ್ತಾಯಿದ್ರಿ. ಸೊ 20.5 ಇದೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ನಾನು ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಕೂಡ ಸಿಕ್ಕಿದೆ ಈ ವಿಡಿಯೋ ಮೂಲಕ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.